ನಾವೀಗ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವಂತಹ ಮಂಡ್ಯ ನಗರದ ಹೃದಯ ಭಾಗವಾದಂತಹ ಸಂಜಯ್ ವೃತ್ತದಲ್ಲಿದ್ದೀವಿ ಇಲ್ಲಿ ಒಂದು ಆಟೋ ನಿಲ್ದಾಣ ಇದೆ ಇಲ್ಲಿನ ಸಾಕಷ್ಟು ಜನರಿದ್ದಾರೆ ಆ ಜನರ ಒಲವು ಯಾರ ಕಡೆ ಇದೆ ಯಾರಿಗೆ ಮತ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ ಕೇಳೋಣ ಬನ್ನಿ ನಾವೀಗ ಮಂಡ್ಯ ಲೋಕಸಭಾ ಕ್ಷೇತ್ರ ಕಾರ್ಮಿಕರು ಅವರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರುವಂಥದ್ದೇ ಒಂದು ಬಹಳ ಖುಷಿ ತರುವಂಥ ಒಂದು ವಿಚಾರ ವರ್ಷವಿಡೀ ಪೂರ್ತಿ ಅವರು ದುಡಿತಾರೆ ಅವರು ದುಡಿಯೋದ್ರಿಂದನೇ ಇಡೀ ದೇಶ ಅಭಿವೃದ್ಧಿ ಹೊಂದುವಂಥದಕ್ಕೆ ಸಾಧ್ಯ ಅವೆಲ್ಲ ಬದುಕುವಂಥದಕ್ಕೆ ಸಾಧ್ಯ ಪ್ರತಿಯೊಂದು ವಸ್ತುನ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಕಾರ್ಮಿಕರ ಬೆವರು ಇದೆ ದೇಶದ ದುರಂತದಿಂದ ಎಂತಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಕಾರ್ಮಿಕರ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಆಲಿಸ್ದೇ ಏನು ಪ್ರೆಸೆಂಟ್ ಗೌರ್ಮೆಂಟ್ ಇದೆ ಅವರು ನೆಗ್ಲೆಕ್ಟ್ ಮಾಡಿರುವಂಥದ್ದೇ ದೊಡ್ಡ ದುರಂತದ ಸಂಗತಿ ಮನಮೋಹನ್ ಸಿಂಗ್ ಅವರಿದ್ದಾಗ ಮಿನಿಮಮ್ ವೇಜಸ್ ಆ್ಯಕ್ಟ್ ಅಂತ ತಗೊಂಡ್ಬಂದ್ವಿ ನಾವು ಕನಿಷ್ಠ ವೇತನವನ್ನು ಪ್ರತಿಯೊಬ್ಬರಿಗೂ ಕೊಡುವಂಥ ಕೆಲಸ ಅದು ಕೂಲಿ ಮಾಡುವಂಥ ವ್ಯಕ್ತಿಗೂ ಅದು ದಕ್ಕಬೇಕು ಅನ್ನುವಂಥ ಒಂದು ಕಾನೂನನ್ನು ಅದು ಡೈವರ್ಟ್ ಮಾಡಿ ಬರೀ ಫ್ಯಾಕ್ಟರಿ ಕೆಲಸ ಮಾಡೋರಿಗೆ ಮಾತ್ರ ಅದು ಅನ್ವಯಿಸುತ್ತೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿ ಅದನ್ನು ಮಾತ್ರ ಚಾಲನೆ ಕೊಡಿರುವಂಥ ಕೊಟ್ಟಿರುವಂಥದ್ದು ಇದು ಅಂತಸ್ತು ಅಸಮಾನತೆ ನಾವು ನೋಡ್ತಾ ಇರುವಂಥದ್ದು ಕಾಣ್ತಾ ಇದ್ದೀವಿ ನಾನು ಇವತ್ತು ಇಲ್ಲಿ ಲಾರಿ ಅಸೋಸಿಯೇಷನ್ ಗೂಡ್ಸ್ ಅಸೋಸಿಯೇಷನ್ನ ಅವರ ಒಂದು ಸಂಘಟನೆ ಏನಿದೆ ನಮ್ಮ ಅವರ ನೇತೃತ್ವದಲ್ಲಿ ಮಾಡಿರುವಂಥ ಸಂಘಟನೆ ಅಸಂಘಟಿತ ವಲಯ ಪಪ್ಪ ಅವರು ಬೆಳಗ್ಗೆಯಿಂದ ಸಾಯಂಕಾಲದ್ದು ಟೆನ್ ಟೆನ್ನವರೆಗೂ ಕೂಲಿ ಮಾಡಿ ದುಡಿದು ಅವರ ಬೆವರಲ್ಲಿ ಅಕ್ಕಿಯನ್ನು ಹಾಕಿ ಅನ್ನವನ್ನು ಮಾಡಿ ಊಟ ಮಾಡುವಂಥ ಒಂದು ಸಂಘಟನೆ ನಾನು ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ ನನಗೆ ಇವರ ಆಶೀರ್ವಾದದಿಂದ ನಾನು ಸಂಸದನಾಗುವಂಥ ಎಲ್ಲ ಆಶ್ವಾಸನೆ ನಂಬಿಕೆ ನನಗಿದೆ ನನಗೆ ಅವ್ರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೀನಿ ನಾನು ಗೆದ್ದ ನೆಕ್ಸ್ಟ್ ಡೇನೇ ಫಸ್ಟ್ ಮೀಟಿಂಗು ನಾನು ಇವರು ಇವ್ರ ಜೊತೆ ಮಾಡ್ತೀನಿ ಇವ್ರ ಜೊತೆ ಫಸ್ಟ್ ಮೀಟಿಂಗ್ ಮಾಡಿ ಸಮಸ್ಯೆಗಳೇನಿದ್ದಾವೆ ಅನ್ನುವಂಥದ್ದು ಆಲಿಸಿ ಕೇಂದ್ರದಿಂದ ಬರುವಂಥ ಅವರ ಯೋಜನೆಗಳು ಸೌಕರ್ಯಗಳನ್ನು ಕೊಡಿಸುವಂಥದ್ದು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥದ್ದು ಆಮೇಲೆ ಎರಡನೇದು ರಾಜ್ಯ ಸರ್ಕಾರದಿಂದ ಅಡಿಷನಲ್ಲಾಗಿ ಏನಾದರೂ ಮೂಲಭೂತ ಸೌಕರ್ಯಗಳನ್ನು ಕೊಡಿಸುವಂಥದ್ದು ಮಿನಿಮಮ್ ವೇಜಸ್ ಆ್ಯಕ್ಟ್ನಲ್ಲಿ ಇವರನ್ನು ತೆಗೆದುಕೊಂಡು ಬರುವಂಥದ್ದು ಕನಿಷ್ಠ ಒಂದು ದಿವಸಕ್ಕೆ ಎರಡು ಸಾವಿರ ರೂಪಾಯಿ ಸಂಬಳ ಸಿಗುವಂಥದ್ದಾಗ್ಬೋದು ಒಂದು ದಿವಸಕ್ಕೆ ಕೂಲಿ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆವರೆಗೂ ಹನ್ನೆರಡು ಗಂಟೆಗಳ ಕಾಲ ಅವರೇನು ದುಡಿತಾ ಇದ್ದಾರೆ ಅವ್ರು ಸಂಪೂರ್ಣವಾಗಿ ಎಲ್ಲ ಸೌಕರ್ಯಗಳನ್ನು ಒಳಗೊಂಡಂತೆ ಕೊಡಿಸೋದು ತದ್ಕೊಂಡು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತ ಅವ್ರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೀನಿ ಅವ್ರ ಪಕ್ಕ ಕೂಲಿ ಮಾಡಿ ದುಡಿದು ನಾನು ಶ್ರೇಯಸ್ ಅಂತ ಈ ಹುಡುಗ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ ಇವ್ರಿಗೊಂದು ಟ್ರೈ ಸೈಕಲ್ ಕೊಡುವಂಥ ವೆಹಿಕಲ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಅವ್ರು ನಾನು ನಿಜವಾಗಲೂ ಇವರಿಗೆಲ್ಲ ಸೆಲ್ಯೂಟ್ ಹೊಡಿತೀನಿ ಸೆಲ್ಯೂಟ್ ಮಾಡ್ತೀನಿ ಕಾರ್ಮಿಕರು ಬೆಳಗಿನ ಸಾಯಂಕಾಲದವರೆಗೂ ಐನೂರು ರೂಪಾಯಿಗೋ ಮುನ್ನೂರು ರೂಪಾಯಿಗೋ ದುಡ್ದಿರೋ ಹಣದಲ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಕೂಡಿಟ್ಟು ಹಾಕಿ ಈ ಈ ಥರ ಒಂದು ಒಂದು ಶ್ಲಾಘಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ ಇದನ್ನು ಬೇರೆಯವ್ರಿಗೆ ಅದು ನಾವೆಲ್ಲ ನೋಡಿ ಎಲ್ಲವನ್ನು ಸರ್ಕಾರನೇ ಮಾಡಬೇಕು ಎಲ್ಲವನ್ನು ಬೇರೆಯವರೇ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಹೊರಬಂದು ಉಳ್ಳವರು ಇರೋರಿಗೆ ಒಂದು ಸಹಾಯ ಮಾಡುವಂಥದ್ದು ಇದೆಯಲ್ಲ ಒಂದು ಪರ್ಸೆಂಟ್ ಇಲ್ಲ ಒಂದು ಅರ್ಧ ಪರ್ಸೆಂಟ್ ಸಹಾಯ ಮಾಡುವಂಥದ್ದು ಅವರ ಅವರು ಸಂಪಾದನೆ ಮಾಡಿರೋದ್ರ ಒಂದು ಅರ್ಧ ಪರ್ಸೆಂಟ್ ಖರ್ಚು ಮಾಡಿ ಬೇರೆಯವ್ರಿಗೆ ಸಹಾಯ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗುವಂಥದ್ದು ಸಮಾಜದಲ್ಲಿ ಅತಿ ಮುಖ್ಯವಾದಂಥದ್ದು ಅನ್ನುವಂಥದಕ್ಕೆ ಇವರ ಸಂಘಟನೆ ಇವತ್ತು ದಶ ಜನಕ್ಕೆ ಬಟ್ಟೆ ಕೊಡುವಂಥದ್ದು ಒಂದು ದಷ್ಟು ಜನಕ್ಕೆ ಬೇರೆ ಬೇರೆ ವಸ್ತುಗಳನ್ನ ಕೊಡುವಂಥದ್ದು ಟ್ರೈಸೈಕಲ್ ಕೊಡುವಂಥದ್ದು ಹ್ಯಾಂಡಿಕ್ಯಾಪ್ಗೆ ಈ ಇದೆಲ್ಲ ನನಗೆ ಭಾಳ ಖುಷಿ ತರುವಂಥ ಒಂದು ವಿಚಾರ ನಾನು ಒಟ್ಟಾರೆ ನಮ್ಮ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೀನಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿಕ್ಕೆ ಬಯಸ್ತೀನಿ ಸರ್ಕಾರಗಳು ಇವ್ರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಿ ಸಮಸ್ಯೆ ಬಗೆಹರಿಸುವ ರೀತಿಯಲ್ಲಿ ಕೆಲಸ ಮಾಡಬೇಕು ಆಮೇಲೆ ಕಾನೂನುಗಳನ್ನು ರೂಪಿಸಬೇಕು ಅವ್ರಿಗೆ ಉತ್ತೇಜನ ಕೊಡಬೇಕು ಅನ್ನುವಂಥದ್ದು ನನ್ನ ಆಗ್ರಹವಾಗಿರುತ್ತೆ ಸೊ ಮತ್ತೊಮ್ಮೆ ಅವರಿಗೆ ನಾನು ಶುಭಾಶಯವನ್ನು ಕೋ ಕೋರುವಂಥವನ್ನು ನಾನು ವಿಶೇಷವಾಗಿ ಮಹಿಳೆಯರಿಗೆ ಮಹಿಳಾ ಮಹಿಳಾ ಕಾರ್ಮಿಕರಿಗೂ ವಿಶೇಷವಾಗಿ ಒಂದು ಸೌಲಭ್ಯಗಳನ್ನು ಕೊಡಬೇಕಾಗುತ್ತೆ ಯಾಕೆಂದರೆ ಅವರಿಗೆ ಮೂಲಭೂತ ಸೌಕರ್ಯಗಳು ಭಾಳ ಕೊರತೆ ಇದೆ ಇವರಿಗೆ ಕೊರತೆ ಇದೆ ಇವರಿಗೆ ಟಾಯ್ಲೆಟ್ ಫೆಸಿಲಿಟೀಸ್ ಇರೋಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅಲ್ಲ ಇವರಿಗೆ ಅಟ್ಲೀಸ್ಟ್ ಒಂದು ಸಿಕ್ತಿ ಎರಡು ಸರಿ ಮೂರು ಸರಿ ಸ್ನಾನ ಮಾಡುವಂಥದ್ದು ಒಂದು ವ್ಯವಸ್ಥೆ ಆಗುತ್ತೆ ಇವೆಲ್ಲ ಈ ನಮ್ಮ ಎಮ್ ಪಿ ನಿಧಿನಲ್ಲಿ ಎಮ್ ಎಲ್ ಎ ನಿಧಿಗಳಲ್ಲಿ ಬರುವಂಥದ್ದು ಎಲ್ಲ ನಮ್ಮ ಈ ಭಾಗದ ಸಂ ಮಾಜಿ ಮಂತ್ರಿಗಳು ಮತ್ತು ಹಾಲಿ ಎಮ್ ಎಲ್ ಎ ಸಂಹರು ಭಾಳಷ್ಟು ಇವರಿಗೆ ಉತ್ತೇಜನ ಕೊಡ್ತಾ ಇದ್ದಾರೆ ಸಹಾಯ ಮಾಡ್ತಾ ಇದ್ದಾರೆ ಅವರ ಜೊತೆ ನಾನು ಸೇರಿ ಈ ವರ್ಗವನ್ನು ಪ್ರಮುಖವಾಗಿ ಮೊದಲನೇ ಆದ್ಯತೆಯಾಗಿ ಪರಿವರ್ತನ ಕೆಲಸವನ್ನು ನಾವು ಮಾಡ್ತೀವಿ ಇದನ್ನು ಹೊರತುಪಡಿಸಿ ಆ ಸ್ಥಳದ ಪೆಂಡ್ರೈವ್ ವಿಚಾರ ಸರ್ ಸಾಕಷ್ಟು ದೇಶದ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಈಗ ಪ್ರತಿಕ್ರಿಯೆ ಬಿ ಜೆ ಪಿ ಅವರಿಗೆ ಮಾನ ಮರ್ಯಾದೆ ಅನ್ನೋದು ಇದ್ದರೆ ಅವರು ಜರ್ಮನಿಗೆ ಹೋಗ್ಬಂಥದ್ದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ಅಮಿತ್ ಶಾ ಬಂದಿ ಪುಂಕಾನು ಪುಂಕಿ ಭಾಷಣ ಮಾಡಿ ಖಾಲಿ ಮಾಡುವಂಥದ್ದಲ್ಲ ಫಾರಿನ್ಗೆ ಹೋಗುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದಕ್ಕೂ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ರೂಲ್ ಮಾಡ್ತಾ ಇರುವಂಥದ್ದು ಕನೆಕ್ಷನ್ ಏನು ಅನ್ನುವಂಥದ್ದು ಅವರೇ ಸ್ಪಷ್ಟಪಡಿಸಲಿ ಇವರ ಪಾರ್ಟ್ನರ್ ಅಂದರೆ ಜೆ ಡಿ ಎಸ್ ಬಿ ಜೆ ಪಿ ಪಾರ್ಟ್ನರ್ ಅಂದರೆ ಮಾ ಇವೇನಾದರೂ ಮರ್ಯಾದೆ ಇದೆಯಾ ಮೂರು ಸಾವಿರ ಸೀಟಿದ್ವಿ ಮೂರು ಸಾವಿರ ಸೀಟು ಎಲ್ಲರೂ ನೋಡಿದ್ರೆ ಸ್ವಾಮಿ ನಾಚಿಕೆ ಆದಷ್ಟು ರಾಜ್ಯದ ಮಾನ ಮರ್ಯಾದೆ ದೇಶಾದ್ಯಂತ ಪ್ರಪಂಚಾದ್ಯಂತ ಹರಾಜಾಗ್ತಾಯಿದ್ರು ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಅವರಲ್ಲ ಈಗ ಏನಾದರೂ ಮಾನ ಮರ್ಯಾದೆ ಇದೆಯಾ ಇಮ್ಮಿಡಿಯೇಟಾಗಿ ಲುಕ್ಔಟ್ ನೋಟಿಸ್ ಕೊಟ್ಬಿಟ್ಟು ಅವರನ್ನು ಒಳಗಡೆ ರಾಜ್ಯಕ್ಕೆ ತರಿಸುವಂಥ ಕೆಲಸವನ್ನು ಮಾಡಿ ಆಮೇಲೆ ಮುಂದಿನ ಕ್ರಮ ಏನು ಮಾಡಬೇಕು ಸರ್ಕಾರ ರಾಜ್ಯ ಸರ್ಕಾರ ಅನ್ನುವಂಥದ್ದು ಮಾಡುತ್ತೆ ಅದು ಬಿಟ್ಬಿಟ್ಟು ನಿಮಗೆಲ್ಲ ಸೌಕರ್ಯಗಳನ್ನ ಕೊಟ್ಟು ಚುನಾವಣೆ ದಿವಸ ವೋಟ್ ಹಾಕಿ ಅವತ್ತು ಸಾಯಂಕಾಲವೇ ಎಲ್ಲ ಪಾಸ್ಪೋರ್ಟ್ ಸಮೇತ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ವೀಸಾ ಪಾಟ್ ಪಾಸ್ಪೋರ್ಟ್ ಎಲ್ಲವನ್ನು ರೆಡಿ ಮಾಡಿ ಅವರಿಗೆ ಕೊಟ್ಟು ಕಳಿಸೋಂಥ ಕೆಲಸವನ್ನು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರನ ಬಿ ಜೆ ಪಿ ಅಲ್ಲಿ ಬಿ ಜೆ ಪಿಯವರ ಅವರ ಅವರ ಕ್ಯಾರೆಕ್ಟ್ರಿಸ್ಟಿಕ್ಸೇ ಆ ಥರ ಈ ಮಹಿಳಾ ಮಣಿಗಳವೆಲ್ಲ ಲಭ ಲಭಲಭ ಅಂತ ಬಾಯ್ ಪಡ್ತೀನಿ ಕರ್ನಾಟಕದಲ್ಲಿ ಸಣ್ಣದೊಂದು ಸಮಸ್ಯೆ ಆದರೆ ಯಾರೋ ಮಾಡಬೇಕ ಅಂತೆ ಆ ಖಾರ ಅಂತೆ ಅವ್ರು ಯಾರೋ ಇನ್ನೊಬ್ಬರು ಸಿನಿಮಾ ಆ್ಯಕ್ಟರ್ಸ್ವಾರೋ ಶೋಭಾ ಕಾರ ಓಹೋ ಶೋಭಾ ಕಾರಣದೂ ಮಣ್ಣನ್ನೆಲ್ಲ ಏನೋ ಎಲ್ಲಿ ಉಸಿರೇ ಅಲ್ವಲ್ಲ ಅವರೆಲ್ಲ ಸಂತ್ರಸ್ತ ಮಹಿಳೆಯರು ಅಲ್ವ ಅವ್ರ ಪರವಾಗಿ ಧ್ವನಿಯ ತೊಂದಲಿಕ್ಕೆ ಏನು ಮಾನ ಮಡಿಯಲ್ಲಿ ಅವರಿಗೆ ಕೆಪಾಸಿಟಿ ಇಲ್ಲ ಬಿ ಜೆ ಪಿಗೆ ಅನುಕೂಲ ಆಗುವಂಥದ್ದಿದ್ರೆ ಕಾಂಗ್ರೆಸ್ ವಿರುದ್ಧ ಇರುವಂಥದ್ದಿದ್ರೆ ಏನು ಹಂಗೆ ಪಲ್ಟಿ ಹೊಡಿತಾರೆ ಮೈ ಮೇಲೆಲ್ಲ ಬಟ್ಟೆ ಎಲ್ಲ ಬಿಟ್ಟು ಹಾಕೊಂಡು ಗುಡ್ವಾಗ ಆ ಥರದ ವ್ಯವಸ್ಥೆ ಬಿ ಜೆ ಪಿ ಇದು ಕಣ್ಣು ಕಾಣ್ತಾ ಇಲ್ಲ ಅವ್ರ ಅಲ್ಲ ಸ್ವಾಮಿ ಈ ಮೈಸೂರಿಗೆ ಬಂದಾಗ ಅವ್ರ ಕೈಯಿಂದ ಎತ್ತಿ ನನಗೆ ಓ ಇವ್ರು ಓಟ್ ಹಾಕುವಂಥದ್ದು ನನಗೆ ಓಟ್ ಹಾಕ್ತೇನೆ ಅಂತ ಹೇಳ್ಬೋದಲ್ಲ ಮೊದಲ ಇವ್ರಿಗೆ ಪ್ರಜೆ ಒಂದೊಂದು ಓಟ್ ಏನಾಗ್ತೀರಿ ಅದನ್ನ ಓದಿಗೆ ಆಗ್ತದೆ ಅಂತ ಇವಾಗ ನೀವು ಡಿಸ್ಟೆನ್ಸ್ ಮೀಟಿಂಗ್ ಮಾಡ್ತಾ ಇದ್ದೀರಿ ನನಗೊಂದು ಸಂಬಂಧ ಇಲ್ಲ ಅಂತ ಹೇಳ್ತೀವಿ ಕುಮಾರಸ್ವಾಮಿ ಅವರು ರೇವಣ್ಣನ ಮಗ ಅಲ್ಲ ನನ್ನ ಮಗ ಅಂತ ಹೇಳಿದ್ರಲ್ಲ ಭಾಷಣದಲ್ಲಿ ಈಗ ಅವ್ರ ಬೇರೆ ಬೇರೆ ನಮ್ಮನೆ ಬೇರೆ ಅಂತ ಹೇಳ್ತಾರಲ್ಲ ಹೇಳ್ತಾರಲ್ಲೇನಾದ್ರೂ ಮಾನ ಮರ್ಯಾದೆ ರಿಲೀಸ್ ಆಗಿದೆ ಎಲ್ಲ ಲೀಕ್ ಆಗಿದೆ ಇದಕ್ಕೆಲ್ಲ ಮೈನ್ ಕಾರಣ ಉಪಮುಖ್ಯಮಂತ್ರಿ ಡಿ ಕೆ ಶಿವ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ನೋಡಿ ಇವ್ರಿಗೆ ಬಿ ಜೆ ಪಿಯವರಿಗೆ ಅದು ಒಟ್ಟು ಚಾಳಿ ಅವ್ರ ಮನೆಯಲ್ಲಿ ಮಗು ಆದರೂ ಅದಕ್ಕೆ ಕಾಂಗ್ರೆಸ್ ಕಾಂಗ್ರೆಸ್ನವರು ಅಂತ ಹೇಳುವಂಥ ಒಂದು ಚಾಳಿ ಇರುವಂಥ ಪಕ್ಷ ಅದು ಅವ್ರ ಮನೇಲಿ ಏನು ಸಮಸ್ಯೆ ಆದ್ರೂ ಕಾಂಗ್ರೆಸ್ಗಳ ಮೇಲೆ ಎತ್ತಾಕುವಂಥ ಕೆಲಸ ಇದೆ ಅಲ್ಲೇ ಅದಕ್ಕೂ ಪಿ ಏನು ಸಂಬಂಧ ಸ್ವಾಮಿ ಇವರು ಮೂರು ಸಾವಿರ ಚೀಡಿಗಳು ಮಾಡ್ಕೊಂಡವ್ರಲ್ಲ ಐನೂರು ಹೆಣ್ಣು ಮಕ್ಕಳನ್ನ ಇದು ಮಾಡಿದಾರಲ್ಲ ಅದಕ್ಕೆಲ್ಲ ಡಿ ಕೆ ಶಿವಕುಮಾರ್ ಕಾರಣಕರ್ತರ ಎಂಕ್ವೈರಿ ಮಾಡಿಸಿ ನೀವೇ ಸಿ ಪಿ ಐಗೆ ಓಹಿಸಿ ಸ್ವಯಂ ಪ್ರೇರಿತವಾಗಿ ಸಿಬಿಐಗೆ ಅಲ್ಲ ಅದನ್ನೇ ಹೇಳ್ತಾರೆ ನಾವು ತಾವು ನೋಡಿದ್ದೀರಿ ಅದು ಲೀಕ್ ಆಗಿರುವಂಥದ್ದು ಯಾರು ಅನ್ನುವಂಥದ್ದು ಅವನೇ ಮುಂದೆ ಬಂದು ಓಪನ್ ಸ್ಟೇಟ್ಮೆಂಟ್ ನಿಮ್ಮ ಮುಂದ್ಗಡೆ ಮಾಡಲ್ಲ ಡ್ರೈವರು ಮಾಜಿ ಡ್ರೈವರು ಲೀಕ್ಔಟ್ ಮಾಡ್ರು ಅವ್ರು ಬಿಜೆಪಿಯವರು ಮುಚ್ಚುಚ್ಚುತ್ತಾರೆ ಏನೋ ಮಾತಾಡ್ತಾರೆ ಅದನ್ನು ಬಂದು ನೀವು ಕಾಂಗ್ರೆಸ್ನವರು ಪ್ರಶ್ನೆ ಮಾಡ್ತೀರಾ ಅವ್ನೇನೋ ಥರ ಏನೋ ಮಾತಾಡ್ತಾರೆ ಕಣ್ಣು ಮುಂದೆನೇ ಇದೆಯಲ್ಲ ಆ ದೇವರಾಜೇಗೌಡ ಅನ್ನೋ ಯಾವ ಪಾರ್ಟಿಯವನು ಬಿ ಜೆ ಪಿ ಅವನು ಇವಾಗ ಡ್ರೈವರ್ ಎಲ್ಲಿ ಅವನು ಅವರು ಡ್ರೈವರ್ ಎಲ್ಲ ಅವನೇ ಹೇಳ್ತಾವನಲ್ಲ ಸ್ವಾಮಿ ನಾನು ದೇವರಾದ್ಯಗಳು ಕೊಟ್ಟಿದ್ದು ಪೆಟ್ ಡ್ರೈವ ಅಂತ ಅವನೇ ಸ್ಪಷ್ಟ ಸ್ಪಷ್ಟಪಡಿಸ್ ಸ್ಪಷ್ಟಪಡಿಸಿದ ಎಲ್ಲರೂ ನಡುವೆ ಸಿದ್ದರಾಮಯ್ಯವರನ್ನ ಅಂತ ಪರದಲ್ಲಿ ಕುಮಾರಸ್ವಾಮಿ ಅವರು ಅವರ ಮಗನ ಮೃತದೇಹವನ್ನು ತರಲಿಕ್ಕೆ ಬಿ ಜೆ ಪಿ ಸರ್ಕಾರ ಸಹಾಯ ಮಾಡಿದ್ದು ಮೋದಿಯವರು ಸಹಾಯ ಮಾಡಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಸಾವಿನ ರಾಜಕಾರಣವನ್ನು ಕೂಡ ಎತ್ತಾಡಿದ್ದಾರೆ ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡುವಂಥದ್ದೇ ಮೊದಲನೇ ಆದ್ಯತೆ ಬಿ ಜೆ ಪಿ ಅವ್ರಿಗೆ ಮತ್ತು ಜೆ ಡಿ ಎಸ್ ಅವರಿಗೆ ಇದು ಐನೂರು ಹೆಣ್ಣು ಮಕ್ಕಳ ವಿಚಾರ ಸೀಟಿನಲ್ಲಿ ಇದೆಯಲ್ಲ ಸ್ವಾಮಿ ಇದಕ್ಕೆ ಏನು ಆ್ಯಕ್ಸಿಡೆಂಟ್ ತಗೋತಿದೆ ಇದೇ ಅಕಸ್ಮಾತ್ ಕಾಂಗ್ರೆಸ್ ಯಾರಾದರೂ ಕಾಂಗ್ರೆಸ್ ಮನಸ್ಸಿಗೆ ಹಾಕೊಂಡ್ರೆ ಅಲ್ಲಿ ಬಿಡಿಸಿದ್ರೆ ನೀವು ಇಡೀ ದೇಶದಲ್ಲಿ ಚುನಾವಣೆ ಪ್ರಚಾರ ಮಾಡಾಕ್ತಿದ್ರಿ ಮಾಧ್ಯಮದವರು ಇದನ್ನು ಏನು ವೈಭವೀಕರಣ ಮಾಡಿ ಗಬ್ಗಿಸಿ ಕಾಂಗ್ರೆಸ್ ವಿರುದ್ಧ ಏನೆಲ್ಲ ಮಾಡಬೇಕು ಅದೆಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೆ ಇವರು ಅಲ್ಲ ಬಿ ಜೆ ಪಿಯವರು ಪಾರ್ಟ್ನರು ಮಾಜಿ ಪ್ರಧಾನಮಂತ್ರಿಗಳು ಅವರು ಎಷ್ಟು ದೊಡ್ಡ ವ್ಯಕ್ತಿಗಳು ಅವ್ರು ಮಾನ ಮರ್ಯಾದೆಲ್ಲ ಅರಾಜ್ ಅದು ಅದು ಹರಾಜಾಗ್ಬಿಟ್ಟರು ಪ್ರಜ್ವಾದೇವಣ್ಣ ದೇವೇಗೌಡರ ಬಗ್ಗೆ ನಮ್ದೇನಿಲ್ಲ ಭಾಳ ದೊಡ್ಡ ವ್ಯಕ್ತಿ ಅವರು ದೇವೇಗೌಡರ ಬಗ್ಗೆ ನಾವು ಯಾವತ್ತೂ ಏನೂ ಮಾತಾಡಿಲ್ಲ ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷ ದೂಷಣೆ ಮಾಡ್ತಾ ಇಲ್ಲ ಇದು ವುಮೆನ್ ಕಮಿಷನ್ ಇನ್ವಾಲ್ವ್ ಆಗಿ ಅವರು ಬರೆದಿರುವಂಥ ಪತ್ರದ ಮೇಲೆ ಕೇಸ್ ಮಿಸ್ಟ್ ಆಗಿರೋದು ಎಸ್ ಐ ಟಿ ಫಾರ್ಮ್ ಮಾಡಿರುವಂಥದ್ದು ಕೇಂದ್ರ ಸರ್ಕಾರದ ಪಾತ್ರ ದೊಡ್ಡದಿದೆ ಅವ್ರಿಗೆ ಇನ್ಷಿಯೇಷನ್ ತಗೊಂಡು ಅವ್ರು ನಮ್ಮ ದಯಮಾಡಿ ಇಂಡಿಯಾ ಕರೆಸಿ ಫಾರೆನ್ ಅಫೇರ್ಸ್ ಯಾರ ಹತ್ರ ಇದೆ ಸ್ವಾಮಿ ರಾಜ್ಯ ಇದೆಯಾ ಎಲ್ಲಿ ಯಾವ ಕಂಟ್ರಿಲವ್ರೆ ಎಲ್ಲಿ ಅಡಗಿಸಿದ್ದೀರಿ ಅನ್ನೋ ದಯಮಾಡಿ ಬಿ ಜೆ ಪಿ ಹೇಳಿ ಅಮಿತ್ ಶಾ ಅವ್ರ ಬ್ಯಾಕ್ ಗ್ರೌಂಡ್ ಏನು ಅಮಿತ್ ಶಾ ಅವರು ಮೂರು ತಿಂಗಳು ಹತ್ತು ದಿವಸ ಅಂದರೆ ನೂರ ಒಂದು ದಿವಸ ಜೈಲಲ್ಲಿದ್ದರಲ್ಲ ಏನಕ್ಕಿದ್ರು ಫ್ರೀಡಮ್ ಫೈಟಲ್ಲಿ ಹೋಗಿ ಇದ್ರ ಜೈಲಲ್ಲಿ ಎರಡು ಸಾವಿರದ ಹದಿನೈದು ಮೇಲೆ ಮೂರು ತಿಂಗಳು ಹತ್ತು ದಿವಸ ಜೈಲಲ್ಲಿದ್ದರಲ್ಲ ಅಮಿತ್ ಶಾ ಅವರು ಆಮೇಲೆ ಮೂರು ವರ್ಷ ಗಡಿಪಾರಾಗಿದ್ದರಲ್ಲ ಯಾಕೆ ಅಂತ ಅಮಿತ್ ಶಾ ಹೇಳಿ ಇಲ್ಲಿ ಬಂದು ಪುಂಕಾನ್ ಕುಂಕಿ ಊದ್ಬಿಟ್ಟು ಬಿ ಜೆ ಪಿ ಕಾಂಗ್ರೆಸನ್ನು ದೂಷಣೆ ಮಾಡೋದು ಜಾಗ ಖಾಲಿ ಮಾಡುವಂಥ ದೇಶಿಕವಾಗಿ ಸುಮಾರ್ ಸಂಗ್ರಹ ಬಿ ಜೆ ಪಿ ಸಪೋರ್ಟ್ ಮಾಡಿದರೆ ನೂರಕ್ಕೂ ನೂರಷ್ಟು ಒನ್ ಕೆ ಜಿ ಟ್ವೆಂಟಿ ಫೋರ್ ಅವರ್ಸಲ್ಲ ಅದು ಎಂಗಡಿ ಪಾಸ್ಪೋರ್ಟ್ ಸಿಗುತ್ತೆ ನಿಮಗೆ ಯಾವ ಕಂಟ್ರಿ ಸಿಗುತ್ತೆ ರೀ ವಿ ಸೈ ಹೆಂಗ್ ಸಿಗುತ್ತೆ ನಿಮಗೆ ಸಿದ್ಧರಾಮಯ್ಯ ಕೊಡಿಸಿದಾರ ಡಿ ಕೆ ಶುಕ್ವಾರ್ ಕೊಡಿಸಿದ್ದಾರಾ ಉಡಗಪ್ಪನೂ ಅಲ್ಲಿ ಕುತ್ಕೊಂತ ಹೇಳಿದಾರ ರಕ್ಷಣೆ ಮಾಡೋಕೆ ಸ್ವಲ್ಪ ಮಾತಾಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ರಕ್ಷಣೆ ಕೊಡ್ತಾಯಿರೋ ಅಂತವ್ರೆ ಅವರು ರಾಜಕೀಯವಾಗಿ ಇದನ್ನ ಇದನ್ನ ಅದನ್ನ ಬೆನಿಫಿಟ್ ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ಇವರು ಇದನ್ನ ಟೇಕ್ ಆಫ್ ತಗೊಳ್ಳುವಂಥದ್ದು ಒಂದು ಪ್ರಯತ್ನ ಮಾಡಿದ್ರು ಬಟ್ ಅದಾಗ್ಲಿಲ್ಲ ಅದ್ ರಿವರ್ಸ್ ಹೊಡಿತು ಅವ್ರಿಗೇನೆ ಕಾಂಗ್ರೆಸ್ ಸ್ಟ್ಯಾಂಡು ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷಕ್ಕಿದೆ ಅದನ್ನು ಬಿ ಜೆ ಪಿ ನಾವು ಒತ್ತಾಯ ಮಾಡುತ್ತೀವಿ ಡಿಮ್ಯಾಂಡ್ ಮಾಡ್ತೀವಿ ಇಮ್ಮಿಡಿಯೇಟಾಗಿ ಅವ್ರನ್ನ ಕರ್ಕೊಂಬಂದು ನಮ್ಮ ದೇಶಕ್ಕೆ ಬಿಡಬೇಕು ಆಮೇಲೆ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕದಿಂದ ಅವ್ರಿಗೆ ಏನು ಮಾಡಬೇಕು ಅದು ಮಾಡಬೇಕು ಕೆಲಸ ಮಾಡಬೇಕು ಕಾನೂತ್ಮ ಕಾನೂನಾತ್ಮಕ ಮಾಡಿ ಸರ್ ಪಕ್ಷ ರಾಜಕಾರಣವನ್ನು ಪರಿಸ್ಥಿತಿ ಸರ್ ಪ್ರಸ್ತುತ ರಾಜಕಾರಣ ನಡೀತಾ ಇರ್ತಕ್ಕಂಥದ್ದು ಸಿ ಡಿಗಳ ಮೇಲೆ ಪೆನ್ ಡ್ರೈವ್ ಮೇಲೆ ಈಗ ಜೆ ಡಿ ಎಸ್ನವ್ರದ್ದು ಆಯಿತು ನಿನ್ನೆ ರಾಮನಗರ ಶಾಸಕ ಹುಸೇನ್ ಅವ್ರದ್ದು ಬಂದಿದೆ ಎಲ್ಲೋ ಒಂದು ಕಡೆ ಈಶ್ವರಪ್ಪನವ್ರ ಮಗ ಸ್ಟೇ ತಂದಿದ್ದಾರೆ ನನ್ನ ಮೇಲೆ ಈ ರೀತಿಯ ಪ್ರ ಸಿ ಡಿಗಳು ಅಥವಾ ಇದು ಬರಬಹುದು ಅನ್ನೋದನ ಕರಿ ಯಾವ ಕಡೆ ಸಾಕ್ತಿದ್ದಾರೆ ರಾಜಕಾರಣ ಆಲಿ ಆಲಿ ಬಿ ಜೆ ಪಿಯ ಎಮ್ ಎಲ್ ಎಗಳು ಹದಿನಾಲ್ಕು ಜನ ಇನ್ಕ್ಲೂಡಿಂಗ್ ಸದಾನಂದೌಡ ಈ ಇನ್ಕ್ಲೂಡಿಂಗ್ ಪ್ರ ಮೈಸೂರು ಸಂಸದ ಆಲಿ ಸಂಸದ ಪ್ರತಾಪ್ ಸಿಂಹ ಅವರು ಕೋರ್ಟಲ್ಲಿ ಸ್ಟೇ ತಂದಿರುವಂಥದ್ದು ಸಿಡಿ ಡಿ ವಿಚಾರಗಳು ಕಾಂಗ್ರೆಸ್ ಮಾರ್ ಯಾರು ಸ್ಥೇತ ತಂದದ್ ಹೆಂಗೆ ಮಾಡಿ ಹೇಳಿ ಸರ್ ಹೇಳಿ ಸರ್ ನೆಸರು ಬರ್ತೈತಿ ಇಲ್ಲ ವೀಡಿಯೋ ಕಾಲ್ ವಿಚಾರ ಸಾಕಷ್ಟು ವೈರೇ ತಂದಿಲ್ಲ ವೈರಲ್ ಮಾಡ್ಕೊಂಡಿದ್ದಾರೆ ಅಂತಾನೇ ಸ್ಥೇತ್ ತಂದಿರೋರು ಯಾರು ಹಿಡಿಯಲು ದಯಮಾಡಿ ನಮ್ಮ ನಮ್ಮ ಅಮ್ಮ ನಾಲ್ಕು ದಿನ ಸ್ಥೇತ ಬಂದಿದೆ ಸದಾನಂದ ಗೌಡ ಆದಿಯಾಗಿ ಸ್ಥೇತ್ ತಗೊಂಬಂದಿದ್ದಾರೆ ಅಲ್ವೇ ಈ ಸಿ ಡಿ ವಿಚಾರ ಸೆಕ್ಷನ್ ವಿಚಾರಗಳು ಇವೆಲ್ಲ ಬಿ ಜೆ ಪಿಯವರು ಸೇರಿ ಸಿ ಜಿ ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ಇಲ್ಲ ಬಹಳ ಕೇವಲವಾಗಿ ನೋಡುವಂತ ಒಂದು ವ್ಯವಸ್ಥೆ ಐತಿ ಅದು ನಲ್ಲಿ ಕಾಂಗ್ರೆಸ್ ಇಲ್ಲ ಅದನ್ನೇ ನೀವು ನಮಗೂ ಅವ್ರಿಗೆ ಯಾಕೆ ಕನೆಕ್ಟ್ ಮಾಡ್ತೀರಾ ನನಗೆ ಅರ್ಥ ಆಗ್ತಾ ಇಲ್ಲ ನಾವು ಮಾತಾಡಿರು ತಪ್ಪು ಮಾತಾಡದೆ ನಮ್ಮನ್ನು ಶಿಕ್ಷಿಸುವಂತ ಕೆಲಸವನ್ನು ಮಾಡ್ತಾರೆ ತಪ್ಪು ಮಾಡಿರುವಂತಾರೆ ಯಾರು ತಪ್ಪಿಗೆ ಶಿಕ್ಷೆ ಕೊಡುವಂತ ಕೆಲಸವನ್ನ ಇಮಿಡಿಯೇಟ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ನಾವು ಅವರು ಕಂಪ್ಲೇಂಟ್ ಕೊಟ್ಟರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಸ್ ಐ ಟಿ ರಚನೆ ಮಾಡಿ ಎಲ್ಲ ಪೂರ್ತಿ ಕೇಸ್ಗಳನ್ನ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ ಪಾರ್ಟಿ ಈಗ ನಾಲ್ಕು ನೋಟಿಸ್ ಕೊಟ್ಟಿದ್ದೀವಿ ಲುಕ್ಔಟ್ ನೋಟಿಸ್ ಕೊಡಬೇಕಾಗಿರುವಂಥ ಜವಾಬ್ದಾರಿ ಯಾರ್ದು ಕೇಂದ್ರ ಸರ್ಕಾರದಲ್ಲೇ ರೆಡ್ ನೋಟಿಸ್ ಕೊಟ್ಬಿಟ್ಟು ಕರ್ಕೊಂಡು ಬರುವಂಥ ಕೆಲಸವನ್ನು ಮಾಡಬೇಕಾಗಿರೋದು ಅವ್ರದ್ದಲ್ಲೇ ಇಲ್ಲಿ ಬಂದು ಪಕ್ಷ ಚುನಾವಣಾ ಪ್ರಚಾರ ಮಾಡೋದು ಬಿಟ್ಟು ಬೇ ಅವರು ಆ ಕೆಲಸ ಮೊದಲು ಮಾಡಲಿ ಬೇವುಗಾರಿಕೆಯನ್ನು ಹಿಂದೆ ನಮ್ಮ ಪ್ರಿಯಾಂಕಾ ಗಾಂಧಿಯವರು ನೆನ್ನೆ ಭಾಷಣದಲ್ಲಿ ಹೇಳ್ತಾಯಿದ್ರು ಬೇರೆ ಮಹಿಳೆಯರು ಅವ್ರ ಊರುಗಳು ಹೋಗಿ ಅಜ್ಜಿ ಮನೆಗೆ ಹೋದ್ರು ಹಿಂದೆ ಹೋಗಿ ಬೇವುಗಾರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಬಿ ಜೆ ಪಿಯವರು ಅದನ್ನು ನಿಲ್ಲಿಸಲಿ ಇದನ್ನು ಮಾಡಿಸ್ಲಿ ಫಸ್ಟ್ ಎ ಒನ್ ಎನ್ ಆರೋಪಿ ರೇವಣ್ಣ ಎ ಟು ಪ್ರಜ್ವೋಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ವಿದೇಶಿಕ ಪರಾರಿಯಾಗಿದ್ದಾರೆ ರೇವಣ್ಣ ವಿರುದ್ಧ ಯಾವ ರೀತಿ ಆಕ್ಷನ್ ಈಗ ಕೊಟ್ಟಿದ್ದೀವಿ ಸಿ ಎಸ್ ಐ ಟಿ ಅನ್ನೋ ನೋಟಿಸ್ ಕೊಟ್ಟಿದ್ದಾರೆ ಅವ್ರೇನು ಆಕ್ಷನ್ ತಗೋತಾರೆ ನೋಡೋಣ ಅದು ಸ್ವತಂತ್ರ ಸಮಿತಿ ಇಂಡಿಪೆಂಡೆಂಟ್ ಏಜೆನ್ಸಿ ಎಸ್ ಐ ಟಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು ವಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ರಚನೆ ಆಗಿದೆ ಇಬ್ಬರು ಮಹಿಳಾ ಐ ಪಿ ಎಸ್ ಆಫೀಸರ್ಸ್ ಇದ್ದಾರೆ ಒಂದು ಸಂಪೂರ್ಣ ಟೀಮ್ ಅವ್ರು ಕೆಲಸ ಮಾಡ್ತಾ ಇದೆ ರೇವಣ್ಣವ್ರ ಮೇಲೂ ಚಾರ್ಜಸ್ ಇದೆ ಆ ಮಹಿಳೆ ಸಂತ್ರಸ್ತೆ ಕೊಟ್ಟಿರುವಂಥದ್ದು ರೇವಣ್ಣವರು ಕೂಡ ನನಗೆ ಬೆನ್ನು ಉಜ್ಜಕ್ಕೆ ಆ ಎಣ್ಣೆ ಹಾಕಿ ತಿಕ್ಕಕ್ಕೆ ಉಜ್ಜಕ್ಕೆ ಎಲ್ಲ ಕರಿತಿದ್ರು ಅಂತ ಪಪ್ಪ ಅಮ್ಮ ಬರ್ಕೊಟ್ಟಿದ್ದಾರೆ ಅದರ ಅದಕ್ಕೋಸ್ಕರ ಅವ್ರನ್ನ ಎ ಒನ್ ಮಾಡಿದ್ದಾರೆ ಇವ್ರನ್ನ ಎ ಟು ಮಾಡಿದ್ದಾರೆ ಈಗ ಕೊಟ್ಟಿರುವಂಥ ಸಂತ್ರಸ್ತರ ಪೈಕಿ ಇನ್ನೂ ಸಾಕಷ್ಟು ಜನ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಕೊಡುವಂಥದಕ್ಕೆ ರೆಡಿ ಇದ್ದಾರೆ ಯಾರೇ ಆದಮೇಲೆ ಏನು ಅಂಥದ್ದು ಈಚೆ ಬರ್ದೇ ಬರುತ್ತೆ ಬರಲೇಬೇಕಾದರೆ ಉಪ್ಪು ತಿಂದು ನೀರು ಕುಡಿಲೇಬೇಕು ಅಂತ ಪಪ್ಪ ಇವರು ಮಾಜಿ ಮುಖ್ಯಮಂತ್ರಿ ಶ್ರೀ ಸ್ವಾಮಿ ಅವರು ಹೇಳಲ್ಲ ಪ್ರತಿಯೊಂದು ಡಿ ಕೆ ಶಿವಕುಮಾರ್ ಅವ್ರನ್ನ ಯಾಕೆ ಹೇಳ್ತೀರಾ ಹಿಂದೆ ರಮೇಶ್ ಜಾರಕಿಹೊಳಿ ವಿಚಾರದಲ್ಲೂ ಡಿ ಕೆ ಶಿವಕುಮಾರ್ ಹೇಳ್ತಾರಂಥ ಕೆಲಸವನ್ನು ಮಾಡೋದು ಅಂದರೆ ಫ್ರೀಯಾಗಿ ಅವರು ಅಂತ ಅವ್ರ ಮೇಲೆ ತಗೊಂಡದ ಇಂಥ ಹಲ್ಕ ಕೆಲಸ ಥರ್ಡ್ ರೇಟರ್ ಕೆಲಸಕ್ಕೆ ಡಿ ಕೆ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯ ಸಹ ಆಗಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಲೀಟರ್ಸಿಗೆ ಯಾರೂ ಹೋಗಲ್ಲ ಯಾವತ್ತೂ ಹೋಗಲಿ ಈ ಕೆಲಸಗಳೆಲ್ಲ ಏನಿದ್ರು ಅವರು ಬಂದಲ್ಲ ಅವ್ರು ಮಾಡುವಂಥ ಕೆಲಸ ಇದನ್ನು ಇದನ್ನು ಸಿ ಡಿ ಲೀಕ್ಔಟ್ ಮಾಡಿಸಿದ್ದು ಬಿ ಜೆ ಪಿಯವರು ಅವರೇ ಮತ್ತು ತಿರ್ಗಾ ಇದನ್ನು ಅಡ್ವಾಂಟೇಜ್ ತಗೊಳ್ಳೋವಂಥದಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು ಅವರಿದೆ ಜೆ ಡಿ ಎಸ್ನ ಮುಕ್ಸ ಕೊಡ್ತಿರೋರು ಬಿ ಜೆ ಪಿಯವರು ಜೆಡಿಎಸ್ನ ಮುಗಿಸದಲ್ಲ ನುಂಗ್ಬಿಡ್ತಾರೆ ನುಂಗ್ಬಿಟ್ಟು ರಾಲೆ ಅರ್ಧ ಇನ್ನು ಅರ್ಧ ಬಾಕಿ ಇದೆ ಆರನೇ ತಾರೀಕು ನಂತರ ನುಗ್ಗ ಚುನಾವಣೆ ನೂರಕ್ಕೂ ನೂರಷ್ಟು ಬಿಜೆಪಿ ಜೆ ಡಿ ಎಸ್ ಎಫೆಕ್ಟ್ ಆಗೇ ಆಗುತ್ತೆ ಈಗ ಹದಿನಾಲ್ಕು ಕ್ಷೇತ್ರಗಳು ನಡೆದಿರುವಂಥ ಚುನಾವಣೆಗಳ ಪೈಕಿ ನಾವು ನೂರಕ್ಕೂ ನೂರಷ್ಟು ಹತ್ತರಿಂದ ಹನ್ನೊಂದು ಗೆದ್ದೆ ಗೆಲ್ತೀವಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಸೇರಿ ಈಗ ಅಲ್ಲಿ ಹದಿನಾಲ್ಕು ಕ್ಷೇತ್ರಗಳು ಏನು ಎರಡನೇ ಇದರಲ್ಲಿ ಹಂತದಲ್ಲಿ ನಡೀತದೆ ಹದಿನಾಲ್ಕರಲ್ಲಿ ಹನ್ನೆರಡು ಗೆಲ್ತಿತ್ತು thank you so